ಒಂದು ಹಸಿರು ಬೆಟ್ಟದ ಮೇಲೆ ಹಸಿವಿನಿಂದ ನರಳುತ್ತಿದ್ದ ನರಿಯೊಂದು ನಡೆಯುತ್ತಾ ಹೋಗುತ್ತಿತ್ತು. ಅದು ಒಂದು ಮರದ ಮೇಲೆ ಕುಳಿತುಕೊಂಡಿರುವ ಕಾಗೆಯ ಕೈಯಲ್ಲಿ ರುಚಿಕರವಾದ ರೊಟ್ಟಿಯ ತುಂಡು ಇದ್ದುದನ್ನು ಕಂಡಿತು. ತಕ್ಷಣವೇ ನರಿ ತನ್ನ ಬಾಯಲ್ಲಿ ನೀರೂರಿಸಿಕೊಂಡಿತು. ನರಿ ಚತುರ, ತಕ್ಷಣವೇ ಒಂದು ಯೋಜನೆ ಮಾಡಿದ. ನರಿ ಕಾಗೆಯ ಹತ್ತಿರ ಹೋಗಿ ತನ್ನ ದುರುಳ ಮಾತುಗಳಿಂದ ಮಾತನಾಡಲು ಆರಂಭಿಸಿತು. ಅಯ್ಯೋ ಕಾಗೆ, ನಿನ್ನ ಕಪ್ಪು ಬಣ್ಣ ಎಷ್ಟು ಸುಂದರ! ನಿನ್ನ ಕಾಂತಿಯ ಕಣ್ಣುಗಳು ಯಾವ ಹಕ್ಕಿಗೂ ಇಲ್ಲ. ನಿನ್ನ ಧ್ವನಿ ಕೇಳಿದರೆ ಸ್ವರ್ಗದ ಸಂಗೀತದಂತೆ ಅನಿಸುತ್ತದೆ ಎಂದು ಕಾಗೆಯನ್ನು ನರಿಯು ಹೊಗಳಿ ಅಟ್ಟಕ್ಕೇರಿಸಿತು. ಕಾಗೆಯು ನರಿಯ ಹೊಗಳಿಕೆಯ ಮಾತನ್ನು ಕೇಳಿ ಹೆಮ್ಮೆಪಟ್ಟಿತು. ತನ್ನ ಧ್ವನಿಯ ಸೌಂದರ್ಯವನ್ನು ತೋರಿಸಲು ಕಾವ್ ಕಾವ್ ಎಂದು ಕೂಗಿತು. ತಕ್ಷಣ ಕಾಗೆಯ ಬಾಯಿಂದ ರೊಟ್ಟಿ ನೆಲಕ್ಕೆ ಬಿತ್ತು. ಚತುರ ನರಿ ಕೂಡಲೇ ಆ ರೊಟ್ಟಿಯನ್ನು ತೆಗೆದುಕೊಂಡು ತಿಂದು ಹಾಸ್ಯವಾಗಿ ನಕ್ಕು ಅಲ್ಲಿಂದ ಹೊರಟು ಹೋಯಿತು. ಕಾಗೆ ಬೇಸರದಿಂದ ಮರದ ಮೇಲೆ ಕುಳಿತಿತು. ನೀತಿ: ಹೊಗಳಿಕೆಯ ಹಿಂದೆ ಯಾವ ಉದ್ದೇಶವಿದೆ ಎಂಬುದನ್ನು ತಿಳಿದುಕೊಳ್ಳಬೇಕು. ಮೆಚ್ಚುಗೆಗೆ ಮೋಸ ಹೋಗಬೇಡಿ. ಈ ಕಥೆಯು ಮಕ್ಕಳಿಗೆ ಜೀವನದಲ್ಲಿ ಬುದ್ಧಿವಂತಿಕೆ ಮತ್ತು ಎಚ್ಚರಿಕೆ ಎಂಬ ಪಾಠವನ್ನು ಕಲಿಸುತ್ತದೆ.